ವಿದ್ಯಾಕಾಶಿ ಧಾರವಾಡದಲ್ಲಿ ವನಶ್ರೀನಗರದ ಶ್ರೀ ನಾಗೇಶ್ವರ ದೇವಸ್ಥಾನದಲ್ಲಿ ಯೋಗಪಟು ಶ್ರೀಮತಿ ರೇಣುಕಾಂಬ ಲಿಂಬದೇವರ ಮಠ ಇವರ ನೇತೃತ್ವದಲ್ಲಿ ನಡೆದ 10 ದಿನ ಮಹಿಳೆಯರಿಗಾಗಿ ಯೋಗ ತರಬೇತಿ.
ಅಗ್ನಿಹೋತ್ರ ಹೋಮ ಮಾಡಬೇಕು, ಬೇರೆ ದಾರಿ ಇಲ್ಲ. ಪರಿಸರನ ಕ್ಲೀನ್ ಮಾಡಕ ಬೇರೆ ದಾರಿನೇ ಇಲ್ಲ. ಅಗ್ನಿಹೋತ್ರ ಹೋಮ ಒಂದ ದಾರಿ ಇದೆ. ಸೊ ಅಗ್ನಿಹೋತ್ರ ಹೋಮ ಯಾವ ತರ ಮಾಡ್ಬೇಕಂದ್ರೆ, ಅಗ್ನಿಯಲ್ಲಿ ಆಕಳ ತುಪ್ಪವನ್ನು ಹಾಕುವಾಗ ಕೆಮಿಕಲ್ ರಿಯಾಕ್ಷನ್ ಆಗ್ತೈತಿ. ಕೆಮಿಕಲ್ ರಿಯಾಕ್ಷನ್ ಆಗಿ ಏನಾಗ್ತೈತಿ? Oxygen multiply.
Vidyadhama career academy ಸಂಸ್ಥೆಯ ವಿಶೇಷತೆಗಳು: ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಈ ಸಂಸ್ಥೆಯಲ್ಲಿ 8th, 9th, 10th Kannada ಮತ್ತು ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ತರಬೇತಿಗಳಿಗೆ ಬೋಧನೆಯನ್ನ ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. 4ನೇ, 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ ಹಾಗೂ ಮುರಾರ್ಜಿ ಸೈನಿಕ ಶಾಲೆಯಲ್ಲಿ ತರಬೇತಿ ನೀಡಲಾಗುವುದು. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್, ಬ್ಯಾಗ್ ಕೊಡಲಾಗುವುದು. ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದವರಿಗೆ 50,000 ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತರಬೇತಿ ಜೊತೆಗೆ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಕ್ಕಳಿಂದ ತಯಾರು ಮಾಡಿಸಿ ಎಕ್ಸಿಬಿಷನ್ ಮಾಡಲಾಗುತ್ತದೆ. ಉತ್ತಮ ವಸತಿ ಸೌಲಭ್ಯಗಳು, ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ಮುಂಜಾನೆ 5:30ಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರವೇಶಗಳು ಪ್ರಾರಂಭವಾಗಿದ್ದು ಪ್ರವೇಶಾತಿಯನ್ನ ಪಡೆಯಬಹುದು. ಆನ್ಲೈನ್ ಮುಖಾಂತರ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರು, Jayanagar, Dharwad. Mobile number
7795316436 ಅಥವಾ 9108524635.
ಮತ್ತು ವಿಶೇಷ ಅಗ್ನಿಹೋತ್ರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಯೋಗ ಮತ್ತು ಹೋಮ ಮಾಡುವ ಉದ್ದೇಶ ಸರ್ವಜನತೆಗೆ ಅಭಿವೃದ್ಧಿ ಮತ್ತು ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಲಾಯಿತು.
ನಮಸ್ತೆ, ನನ್ನ ಹೆಸರು ರೇಣುಕಾ ಲಿಂಬಂದೇವ್ರ ಮಠ ಅಂತ ಹೇಳಿ, ಧಾರವಾಡದಲ್ಲಿ ಇರೋದು ನಾನು. ಇಲ್ಲ ಸತ್ತೂರಲ್ಲಿ ಬಂದು ಒಂದು 10 ದಿವಸ ಕಾಲ ಒಂದು ಯೋಗ ಶಿಬಿರನ ಆಯೋಜನೆ ಮಾಡಿದ್ವಿ. ಇದು ಇವತ್ತು 9ನೇ ದಿವಸ. ಇವತ್ತು ಅಗ್ನಿಹೋತ್ರ ಹೋಮ ಅಂತ ಮಾಡಿದ್ವಿ. ಅಗ್ನಿಹೋತ್ರ ಹೋಮ ಅಂದ್ರೆ ನಮ್ಮ ದೇಹವನ್ನು ಹೆಂಗೆ ಶುದ್ಧಿ ಮಾಡ್ಕೋತೇವೋ ಹಂಗೆ ನಮ್ಮ ಮನಸ್ಸನ್ನು ಮಾಡ್ಕೋತೇವಿ. ಆ ಥರ ಪರಿಸರನ ಶುದ್ಧಿ ಮಾಡ್ಬೇಕಂದ್ರೆ ಅಗ್ನಿಹೋತ್ರ ಹೋಮವನ್ನು ಮಾಡಬೇಕು. ಅಗ್ನಿಹೋತ್ರ ಹೋಮ ಅಂದ್ರೆ ಅಗ್ನಿಯಲ್ಲಿ ನಾವು ತುಪ್ಪವನ್ನು ಹಾಕುವಾಗ ಅದು ಕೆಮಿಕಲ್ ರಿಯಾಕ್ಷನ್ ಆಗಿ ಪರಿಸರವನ್ನು ಶುದ್ಧಿ ಮಾಡ್ತೈತಿ. ಸೊ ಅಗ್ನಿಹೋತ್ರ ಹೋಮ ಎದ್ರ ಸಂಬಂಧ ಮಾಡಬೇಕು, ಯಾಕೆ ಮಾಡೋದು, ಅದ್ರ ಬಗ್ಗೆ ಇವತ್ತೆಲ್ಲ ಮಾಹಿತಿ ಕೊಟ್ಟು ಒಂದು ಅಗ್ನಿಹೋತ್ರ ಹೋಮನ ಇವತ್ತೆಲ್ಲ ಇವ್ರಿಗೆ ಮಾಡಿ ತೋರಿಸಿ ಅದು ಒಂದು ಪ್ರಾಕ್ಟೀಸ್ ಕೊಟ್ಟಿದ್ವಿ. ಇದರಿಂದ ಎಲ್ಲ ಥರ ಪರಿಸರ ಶುದ್ಧ ಆಗ್ತೈತಿ.
ಪರಿಸರ ಶುದ್ಧಿ ಆಗ್ತೈತಿ. ಆಮೇಲೆ ಡಿಸೀಸ್ ಬೇಸ್ಡ್ ಇರ್ತೈತಿ. ನಿಮ್ಗೆ ಬಂದು ಯಾವ ಕಾಯಿಲೆ ಇದ್ದರೂ ಸರಿ ನಮ್ಮ ಅರಿಶಿನ ಹಾಕ್ತೀವಿ. ಆಮೇಲೆ ಎಲ್ಲ ಥರ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅದ್ರಾಗ ಇಟ್ಟಿರ್ತೀವಿ. ಚಕ್ಕಿ ಇರಲಿ, ಏಲಕ್ಕಿ ಇರಲಿ, ಲವಂಗ ಇರಲಿ, ಒಂದೊಂದಕ್ಕೂ ಒಂದು ಮೆಡಿಸಿನಲ್ ಬೆನಿಫಿಟ್ಸ್ ಇದೆ. ಅದನ್ನೆಲ್ಲ ಪೌಡ್ರು ಮಾಡಿ ಅದು ಹಾಕುವಾಗ ಅದಕ್ಕೆ ಆದಂಥ ನಮಗೆ ಬೆನಿಫಿಟ್ ಸಿಗ್ತೈತಿ. ಶುಗರ್ ಇರಲಿ, BP ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಏನೇನು ಇಲ್ಲ ಮಾನಸಿಕ ತೊಂದರೆ ಇರಲಿ, ಅಸ್ತಮಾ ಪೇಷಂಟ್ ಇರಲಿ, ಅವರಿಗೆ ಆದಂಥ ಕಾಯಿಲೆನ ವಾಸಿ ಹಾಕೋಂತ ಹೋಗ್ತೈತಿ. ಇದು ದಿನನಿತ್ಯ ಪ್ರಾಕ್ಟೀಸ್ ಮಾಡಬೇಕು. ಕೋವಿಡ್ ಟೈಮ್ನಲ್ಲಿ ನಮ್ಮ ಬಂದ ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ಓಣಿ ಓಣಿಗೆ ಹೋಗಿ ಅದು ಅಗ್ನಿಹೋತ್ರ ಹೋಮವನ್ನು ಮಾಡಿದ್ದೇವೆ.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, 2ನೇ ಮಹಡಿ, Jubilee Circle, Dharwad. Mobile number 7026657799.
ಹಾಗೂ ಯೋಗ ಮತ್ತು ಹೋಮ ಮಾಡುವುದರಿಂದ ಆಗುವ ಪ್ರಯೋಜನವನ್ನು ವಿವರಣಾತ್ಮಕವಾಗಿ ತಿಳಿಹೇಳಿ ಮಾಡಿ ತೋರಿಸಿ ಎಲ್ಲರಿಗೂ ಅವರಿಂದಲೇ ಮಾಡಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀಮತಿ ಉಮಾ ಏಗುನಗೌಡ್, ಶ್ರೀಮತಿ ಪ್ರಭಾ ಕಳ್ಳಿಮಠ್, ಶ್ರೀಮತಿ ಶ್ರುತಿ ಭೂಸ್ನೂರ್ಮಠ್ ಮತ್ತು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
8 ದಿವಸ ಆತ್ರಿ. ಅಂದ್ರ 10 ದಿವಸದ ಪ್ರೋಗ್ರಾಮ್ ಅನ್ನ ಹಾಕೊಂಡಾರ್ರಿ. ಈಗ ಇವತ್ತು 9ನೇ ದಿನ ಅಗ್ನಿಹೋತ್ರ ಹೋಮವನ್ನ ಮಾಡಿ ನಾನು ತೋರಿಸ್ತೀನಿ ಅಂತ ಹೇಳಿದ್ರು. ಇದು ಯೋಗ ಮಾಡೋದ್ರಿಂದ ನಿಮ್ಮ ಶರೀರವನ್ನ ಡೆವಲಪ್ ಮಾಡ್ಕೊಡ್ತೀವಿ, ಆದ್ರ ಇದನ್ನ ಅಗ್ನಿಹೋತ್ರ ಹೋಮ ಮಾಡೋದ್ರಿಂದ ಇರುವಂತ ಪೊಲ್ಯೂಷನ್ ಅನ್ನ ನಾವು ಹಾಳು ಮಾಡ್ತೀವಿ. ಇದನ್ನ ಏನಾಗ್ಯದ ಅದನ್ನ ಶುದ್ಧಿ ಮಾಡ್ತೀವಿ ಅಂತ ಹೇಳಿದ್ರು. ಏನಿಲ್ಲ, ಮನೆಯಲ್ಲೇ ಇರುವಂತ ಎಲ್ಲಾ ಔಷಧಿಗಳನ್ನ ಹುಡುಕಿ ನಮಗವರು ಈಸಿ ಮೆಥಡ್ ಅನ್ನ ಹೇಳ್ಕೊಟ್ರು. ತುಂಬಾ ಖುಷಿ ಆಗ್ತದೆ ಲಿಂಬಂದೇವ್ರ ಮಠ ಅವ್ರಿಗೆ ಹೇಳಲಿಕ್ಕೆ, ಬಹಳಷ್ಟು ಖುಷಿ. ಯಾಕಂದ್ರೆ ರೇಣುಕಾ ಲಿಂಬಂದೇವ್ರ ಮಠ ಅವರಿಂದ ನಾವು ಸಾಕಷ್ಟನ್ನ ಇವತ್ತು ತಿಳ್ಕೊಂಡಿವಿ ಅಂತ ಹೆಮ್ಮೆಯಿಂದ ಹೇಳಬಲ್ಲೆ. ಯಾಕಂದ್ರೆ ನಮ್ಮ ಮನೆಯಲ್ಲೇ ಇರುವಂತ ಔಷಧಿಯ ಗುಣಗಳನ್ನ ನಾವು ಮರ್ತಿದ್ವಿ, ಅಥವಾ ಗೊತ್ತಿಲ್ಲದೇನೋ ಬರೀ ಟ್ಯಾಬ್ಲೆಟ್ ಅನ್ನ ತಿನ್ನೋದನ್ನ ಟ್ಯಾಬ್ಲೆಟ್ ಇಂದ ನಮ್ಮನ್ನ ಅವಾಯ್ಡ್ ಮಾಡಿ ನಿಮ್ಮ ಮನೆಯಲ್ಲೇ ಇದೆ, ಎಲ್ಲಾ ಕಾಯಿಲೆಗಳಿಗೂ ಮದ್ದಿದೆ ಅನ್ನುವಂಥದ್ದನ್ನ ಇವತ್ತು ಹುಡುಕಿ ನಮಗೆ ಎಚ್ಚರಿಕೆ ಗಂಟೆಯಾಗಿ ಅದನ್ನ ಸದುಪಯೋಗ ಮಾಡ್ಕೊಳ್ಳಿಕ್ಕೆ, ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ಹೇಳ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ವನಸಿರಿ ವತಿಯಿಂದ ಎಲ್ಲರಿಂದನೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಉಮಾ ಏಗನಗೌಡ್ರಂತ.
ನಗರದ ನೂರಾರು ಮಹಿಳೆಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Kranti Samachar, Dharwad.